ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಅತ್ಯದ್ಭುತವಾದಂತಹ ಇಂಪಾರ್ಟೆಂಟ್ ಒಂದು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವ ವಿಷಯ ಅಂತ ಅಂದರೆ, ತಮ್ನೈಲಲ್ಲಿ ನೀವು ಈಗಾಗಲೇ ನೋಡಿ ಗೊತ್ತಾಗಿರ್ಬೋದು, ಕ್ಲೌಡ್ ಕಿಚನ್ನ ಹೇಗೆ ಸ್ಟಾರ್ಟ್ ಮಾಡ್ಬೋದು, ಯಾರ್ಯಾರು ಸ್ಟಾರ್ಟ್ ಮಾಡ್ಬೋದು ಅನ್ನೋದನ್ನ ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡ್ತೀನಿ. ಕ್ಲೌಡ್ ಕಿಚನಿಂದ ಏನೇನು ಉಪಯೋಗ, ಹಂಗಂದ್ರೆ ಏನು, ಅದನ್ನು ಹೇಗೆ ಓಪನ್ ಮಾಡ್ಕೋಬೇಕು, ಆಮೇಲೆ ಅದರಿಂದ ಆಗುವಂತಹ ಅನುಕೂಲವೇನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಿಮ್ಮ ಪ್ರಕಾರ ಕ್ಲೌಡ್ ಕಿಚನ್ ಅಂತ ಅಂದರೆ ಏನು? ಸೊ ಓಕೆ, ಕ್ಲೌಡ್ ಕಿಚನ್ ಅಂತ ಅಂದರೆ ನೀವು ಆಲ್ಮೋಸ್ಟ್ ಇಷ್ಟು ಇವಾಗ ಎಲ್ಲರಿಗೂ ಗೊತ್ತೇ ಇದೆ, ಮನೆಯಲ್ಲಿ ಅಡುಗೆ ಮಾಡಿ ಝೊಮ್ಯಾಟೊ ಹಾಗೆ ಸ್ವಿಗ್ಗಿ ಅವ್ರ ಜೊತೆ ಕಳಿಸ್ಕೊಡೋದು ಅಂತ. ಅದು ಹೇಗೆ, ಆ ಪ್ರೋಸೆಸ್ ಹೇಗೆ ನಾವು ಮನೇಲಿ ಇತ್ಕೊಂಡು ಹೌಸ್ ವೈಫ್ ಹೇಗೆ ಮಾಡೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕ್ಲೌಡ್ ಕಿಚನ್ನ ಯಾರ್ಯಾರು ಮಾಡ್ಬೋದು ಅಂತ ತಿಳ್ಕೊಳ್ಳೋ ಹಾಗಿದ್ರೆ ಹೌಸ್ ವೈಫ್ ಮಾಡ್ಬೋದು, ಸ್ಟೂಡೆಂಟ್ಸ್ಗಳು ಮಾಡ್ಬೋದು, ಏಜ್ ಆಗಿರೋರು ಮಾಡ್ಬೋದು. ಆದರೆ ಜಾಸ್ತಿ ಆರ್ಡರ್ಸ್ ಬಂದರೆ ತೊಗೊಳಕ್ಕೆ ಕಷ್ಟ ಆಗುತ್ತೆ. ಸೊ ಮನೇಲೇ ಕೂತು ಮಾಡಬಹುದಾದಂತಹ ಜಾಬ್ ಅಂತಲೇ ಅನ್ಬೋದು. ದುಡಿಲೇಬೇಕು, ನಮಗೆ ಹೊರಗಡೆ ಕಳ್ಸಲ್ಲ ಅಂತ ಅನ್ನುವಂಥವ್ರಿಗೆ ಇದು ಏಳು ಮಾಡಿಸಿದಂತಹ ಕೆಲಸ. ಹಾಗೆ ಸ್ಟೂಡೆಂಟ್ಗಳಿಗೂ ಅಷ್ಟೇ, ಮನೇಲೇ ಇರ್ತಾರೆ. ಫಾರ್ ಎಕ್ಸಾಂಪಲ್ ಒಂದೆರಡು ಮೂರು ದಿನ ರಜಾ ಇರುತ್ತೆ ಅನ್ನುವಂತಹ ಟೈಮ್ನಲ್ಲಿ ಮಾಡ್ಬೋದು, ಅಥವಾ ರಜದಲ್ಲಿ 2-3 ಮಂತ್ಸ್ ಸ್ಟಡಿ ಹಾಲಿಡೇಸ್ ಕೊಟ್ಟಿರ್ತಾರೆ, ಆ ಥರ ಟೈಮಲ್ಲೂ ಕೂಡ ಸ್ಟೂಡೆಂಟ್ಸ್ಗಳು ಕೂಡ ಮಾಡ್ಬೋದು. ಕಾಲೇಜಿಂದ ಬಂದು ಮಾಡ್ಬೋದು, ಅಥವಾ ಬೆಳಿಗ್ಗೆ ಮಾಡಿ ಆಮೇಲೆ ಕಾಲೇಜ್ಗೆ ಹೋಗ್ಬೋದು. ಎಕ್ಸ್ಟ್ರಾ ಪಾಕೆಟ್ ಮನಿ ಥರ ಅರ್ನ್ ಮಾಡೋದಕ್ಕೆ ಇದು ಒಂದು ಗುಡ್ ಪ್ಲ್ಯಾಟ್ಫಾರ್ಮ್ ಅಂತಲೇ ಅನ್ಬೋದು. ಸೊ ಇದನ್ನು ಹೇಗೆ ಶುರು ಮಾಡೋದು ಅಂತ ನೀವು ಕೇಳೋ ಹಾಗಿದ್ರೆ, ಮೊದಲನೇ ಸ್ಟೆಪ್ ಬಂದು ನೀವು ಡಿಸೈಡ್ ಮಾಡ್ಕೋಬೇಕು, ಹೌದು ಮಾಡ್ತೀನಿ ನಾನಿಲ್ಲಿ ಅಂತ. ಸ್ವಂತ ಮನೆ ಆದರೆ ಯಾವುದೇ ರೀತಿಯಾದಂತಹ ಅಡ್ಡಿ ಆತಂಕಗಳಿಲ್ಲ. ಬಾಡಿಗೆ ಮನೇಲಿ ಏನಾದ್ರು ಇದ್ದರೆ ಓನರ್ ಪರ್ಮಿಷನ್ ಬೇಕೇ ಬೇಕು, ಓಕೆನಾ? ಓನರ್ ಪರ್ಮಿಷನ್ ಬೇಕು. ಹಾಗೆ ಇದಕ್ಕೆ ರಿಕ್ವೈರ್ಡ್ ಡಾಕ್ಯುಮೆಂಟ್ ಏನೇನು ಬೇಕು ಅಂತ ಮೊದಲನೇದಾಗಿ ತಿಳಿಸ್ಕೊಟ್ಬಿಡ್ತೀನಿ. ಒಬ್ಬ ವ್ಯಕ್ತಿ ಕ್ಲೌಡ್ ಕಿಚನ್ನ ಮಾಡಬೇಕು ಅಂತ ಅಂದರೆ ಒಂದು ಪ್ಯಾನ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, FSSAI ಒಂದು ಸರ್ಟಿಫಿಕೇಟ್ ಇರಬೇಕು, GST ಇರಬೇಕು. ಸೊ ಇದಿಷ್ಟು ಡಾಕ್ಯುಮೆಂಟು, ಆಮೇಲೆ ಪಾಸ್ಬುಕ್ಕು, ಆ ರೀತಿಯಾದಂತಹ ನಾರ್ಮಲ್ ಜನರಲ್ ಡಾಕ್ಯುಮೆಂಟ್ಸ್ ಏನೇನಿರುತ್ತೆ ಅದೆಲ್ಲ ಇರಬೇಕು. ಸೊ ಅದಾದ ನಂತರ ನೀವು ಅದನ್ನು ಹೇಗೆ ಅಡ್ವರ್ಟೈಸ್ ಮಾಡಬೇಕು ಅಂತ ಅನ್ನೋದನ್ನ ಕೂಡ ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಇಷ್ಟು ಡಾಕ್ಯುಮೆಂಟ್ ರೆಡಿ ಆದಮೇಲೆ ಬಾಡಿಗೆ ಮನೇಲಿ ಇರೋರಿಗೆ ಏನು ಪ್ರಾಬ್ಲಮ್ ಫೇಸ್ ಮಾಡ್ಬೋದು ಅಂತ ಅಂದರೆ, ಒಂದು ಝೊಮ್ಯಾಟೊ ಆಗಿರ್ಬೋದು, ಸ್ವಿಗ್ಗಿ ಆಗಿರ್ಬೋದು, ನಾವು ಏನು ಲೊಕೇಶನ್ ಹಾಕ್ತೀವಲ್ಲ ಅದು ಅವ್ರ ಮನೆಗೆ ಲೊಕೇಶನ್ ತೋರಿಸಿದಾಗ ಸೊ ಅವರು ಯಾವುದೇ ಒಂದು ಇಶ್ಯೂನ ಮಾಡಬಾರ್ದು ಅನ್ನುವಂತಹ ಒಂದು ಪರ್ಪಸ್ಗೆ ಇದು ಓನರ ಪರ್ಮಿಷನ್ ಬೇಕೇ ಬೇಕು, ಓಕೆನಾ? ಸೊ ಇದನ್ನು ಹೇಗೆ ಓಪನ್ ಮಾಡೋದು ಅಂತ ಅನ್ನೋ ಹಾಗಿದ್ರೆ, ಇನ್ ಡೀಟೇಲ್ ನನಗೆ ವಿಡಿಯೋ ಬೇಕು ಅಂತ ಅಂದರೆ ನಾನು ಮಾಡಿ ತೋರಿಸ್ತೀನಿ. ಈ ಹೇಗೆ ಸ್ಟಾರ್ಟ್ ಮಾಡ್ಬೋದು ಅನ್ನೋದನ್ನ ಹೇಳ್ತೀನಿ ಅಷ್ಟೇ. ಸೊ ಗೂಗಲಲ್ಲಿ ಹೋಗಿ ಫಸ್ಟ್ ರಿಜಿಸ್ಟರ್ ಆಗಿ, ಕ್ಲೌಡ್ ಕಿಚನ್ಗೆ ಫಸ್ಟ್ ರಿಜಿಸ್ಟರ್ ಆಗಿ. ಕ್ಲೌಡ್ ಕಿಚನ್ಗೆ ರಿಜಿಸ್ಟರ್ ಆಗೋ ಪ್ರೊಸೀಜರ್ ಗೂಗಲಲ್ಲಿ ಪ್ರತಿಯೊಂದು ಸ್ಟೆಪ್ ವೈಸ್ ಸ್ಟೆಪ್ಪು ಕೂಡ ಇರುತ್ತೆ. ಅದಾದ ನಂತರ ಕ್ಲೌಡ್ ಕಿಚನ್ಗೆ ರಿಜಿಸ್ಟರ್ ಆದಮೇಲೆ, ಅದು ಅಪ್ರೂವಲ್ ಬಂದಮೇಲೆ ಅದನ್ನು ನೀವು ಝೊಮ್ಯಾಟೊ ಹಾಗೆ ಸ್ವಿಗ್ಗಿಗೆ ಹೇಗೆ ಟ್ಯಾಗ್ ಮಾಡ್ಕೊಳ್ಳೋದು, ಅಟ್ಯಾಚ್ ಮಾಡ್ಕೊಳ್ಳೋದು ಅಂತ ಅಂದರೆ, Cloud9 Zomato, zomato.com ಅಂತ ಇರುತ್ತೆ ಗೂಗಲಲ್ಲಿ. ಗೂಗಲ್ ಮಾಡಿ zomato.com, swiggy.com ಅಂತ. ಸೊ ಅಲ್ಲಿ ಬರುತ್ತೆ ಪ್ರೊಸೀಜರ್ ಎಲ್ಲ. ಅದನ್ನು ಫಾಲೋ ಅಪ್ ಮಾಡಿಕೊಂಡು ಡಾಕ್ಯುಮೆಂಟ್ಸ್ನೆಲ್ಲ ಹಾಕ್ಕೊಂಡು ನೀವು ಲೊಕೇಶನ್ ಕೇಳುತ್ತೆ, ಮನೆ ಲೊಕೇಶನ್ನ ಹಾಕಿ, ಹಾಗೆ ಟೈಮಿಂಗ್ಸ್, ಓಪನಿಂಗ್ ಟೈಮಿಂಗ್ಸು ಹಾಗೆ ಕ್ಲೋಸಿಂಗ್ ಟೈಮಿಂಗ್ಸ್ ಕೇಳುತ್ತೆ, ಹಾಗೆ ಮೆನು ಏನೇನಿರುತ್ತೆ, ಹಾಗೆ ಅದ್ರ ಪ್ರೈಸ್ ಕೇಳುತ್ತೆ, ಹಾಗೆ ಪೇಮೆಂಟ್ ಸೆಕ್ಷನ್ ಏನೇನಿದೆ ಅದನ್ನು ಕೂಡ ಕೇಳುತ್ತೆ. ಸೊ ಇದಿಷ್ಟು ಹಾಕಾದ್ಮೇಲೆ ಅದು ರಿಜಿಸ್ಟರ್ ಆಗುತ್ತೆ. ಅದು ಅಪ್ರೂವಲ್ ಬಂದು ಕೆಲವ್ರಿಗೆ 12 ಅವರ್ಸ್ ತಗೊಳುತ್ತೆ, ಇನ್ನು ಕೆಲವ್ರಿಗೆ 24 ಅವರ್ಸ್, ಕೆಲವ್ರಿಗೆ ಇಮಿಡಿಯೇಟ್ ಆಗಿದ್ದು ಉಂಟು. ಸೊ ಇದನ್ನು ನೀವು ನೋಡಿಕೊಂಡು ಈ ಪ್ರೊಸೀಜರ್ನ ಮಾಡಬೇಕು. ಆ್ಯಸ್ ಯೂಶುವಲ್ ಝೊಮ್ಯಾಟೊಗೆ ಏನು ಪ್ರೊಸೀಜರ್ ಇರುತ್ತೆ ಅದೇ ಒಂದು ಸ್ವಿಗ್ಗಿಗೆ ಕೂಡ ಇರುತ್ತೆ. ಹಾಗೆ ಇದನ್ನು ಹೇಗೆ ಮ್ಯಾನೇಜ್ ಮಾಡಬೇಕು ಅಂತಂದರೆ, ಅದಕ್ಕೆ ಆದಂತಹ ಅಡುಗೆಯನ್ನು ಮಾಡಿಟ್ಟು ನೀವು ಅದಕ್ಕೆ ಆರ್ಡರ್ ವೈಸ್ ಹೇಗೆ ಬರ್ತಾ ಇರುತ್ತೆ, ಸೊ ಆರ್ಡರ್ ಬರ್ತಾ ಇದ್ದಂಗೆ ಆಕ್ಸೆಪ್ಟ್ ಮಾಡಿ ಝೊಮ್ಯಾಟೊ ಹಾಗೆ ಸ್ವಿಗ್ಗಿ ಅವರು ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ ಮನೆ ಹತ್ರ ಬಂದು. ನಾವು ಮಾಡಿರುವಂತಹ ಫುಡ್ಡನ್ನು ಅವ್ರಿಗೆ ನೀಟಾಗಿ ಪ್ಯಾಕ್ ಮಾಡಿ ಕೊಡಬೇಕು. ನಾವು ಹೇಗೆ ರೇಟಿಂಗ್ಸ್ ಉಳಿಸ್ಕೊತೀವಿ ಆ ರೀತಿಯಾಗಿ ಆರ್ಡರ್ ಕೂಡ ಬರುತ್ತೆ. ಹಾಗೆ ಅಮೌಂಟು ಕೂಡ ಅಷ್ಟೇ ರೀಸನಬಲ್ ಆಗಿ ಸ್ಟಾರ್ಟಿಂಗ್ ಇಟ್ಕೊಳ್ಳಿ. ಸೊ ಚೆನ್ನಾಗಿ ಆರ್ಡರ್ ಬರುತ್ತೆ, ನೀವು ಕೂಡ ಚೆನ್ನಾಗಿ ದುಡಿಬೋದು. ಹೆಣ್ಮಕ್ಳು ಮೇಯ್ನಾಗಿ ಮನೆಯಲ್ಲೇ ಕೂತು ಸಂಪಾದಿಸ್ಬೋದಾದಂತಹ ಈಸಿ ವೇ ಅಂತ ಅಂದರೆ ಇದು ಒಂದು. ಸೊ ನಿನ್ನೆ ಒಂದು ಹೇಳಿದೆ ಕಡಲೆ ಬೀಜ ಅದರದ್ದು. ಸೊ ಇದು ಒಂದು. ಇನ್ನೊಂದು ಹೌಸ್ ವೈಫ್ದು ಮನಿ ಮೇಕಿಂಗ್ ವಿಡಿಯೋ. ಇದು ಹೋಮ್ ಬಿಸ್ನೆಸ್ ಅಂತಲೇ ಅನ್ಬೋದು, ಬಟ್ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಜನಕ್ಕೆ ಹೆಲ್ಪ್ ಆಗಿದೆ. ಸ್ಟೂಡೆಂಟ್ಸ್ ಇತ್ತೀಚಿನ ದಿನಗಳಲ್ಲಿ ಇದನ್ನು ಒಂದು ಟ್ರೆಂಡ್ ರೀತಿಯಾಗಿ ಕ್ರಿಯೇಟ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಸೊ ನೀವು ಕೂಡ ಸ್ಟಾರ್ಟ್ ಮಾಡಿ. ನಿಮಗೆ ಇನ್ ಡೀಟೇಲ್ ಓಪನಿಂಗ್ ಎಲ್ಲ ಮಾಡೋದು ವಿಡಿಯೋ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ ಹೇಳಿ, ಆದಷ್ಟು ನಾನು ಕೂಡ ಟ್ರೈ ಮಾಡ್ತೀನಿ. ನಾನು ಒಂದು 2-3 ಸಲ ಟ್ರೈ ಮಾಡಿದ್ದೆ, ಬಟ್ ನಂದು ಒಂದು ಅಪ್ರೂವಲ್ ಬಂದಿರಲಿಲ್ಲ. ಸೊ ಹಾಗಾಗಿ ನಾನು ನೆಗ್ಲೆಕ್ಟ್ ಮಾಡಿದ್ದೀನಿ. ಸೊ ನೋಡೋಣ ಓಪನ್ ಮಾಡಿ. ಅಂದರೆ ನನ್ನ ಫ್ರೆಂಡ್ ಇಬ್ಬರು ಓಪನ್ ಮಾಡಿ ರನ್ ಮಾಡ್ತಾ ಇದ್ದಾರೆ. ಸೊ ಅವರ ಒಂದು ಬೇಸ್ ಮೇಲೆ ನಾನು ಆ ರೇಟಿಂಗ್ಸ್ ಮೇಲೆ ಹೇಳ್ತಾ ಇರೋದು. ನಂದು ಸೆಲ್ಫ್ ಎಕ್ಸ್ಪೀರಿಯನ್ಸ್ ಇಲ್ಲ, ಬಟ್ ನನ್ನ ಫ್ರೆಂಡ್ ತುಂಬ ಕ್ಲೋಸ್ ಫ್ರೆಂಡ್ ಮಾಡ್ತಾ ಇರೋದ್ರಿಂದ ನಾನು ನಿಮಗೆ ಸಜೆಸ್ಟ್ ಮಾಡಿದ್ದು. ಯಾಕಂದರೆ ಯಾವುದೇ ಒಂದು ವಿಷಯನ ಹೇಳಬೇಕಾದ್ರೆ ಒಂದು ಎಕ್ಸ್ಪೀರಿಯನ್ಸ್ ಆಗಿರಬೇಕು, ಒಂದು ಎಕ್ಸ್ಪೀರಿಯನ್ಸ್ ಆಗಿರೋರನ್ನ ಕೇಳಬೇಕು. ಸೊ ನನಗೆ ಸದ್ಯಕ್ಕೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಎಕ್ಸ್ಪೀರಿಯನ್ಸ್ ಆಗಿರೋರನ್ನ ಕೇಳಿದ್ದೀನಿ. ಬಟ್ ಅದಕ್ಕೆ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡಬೇಕು ಅಂತ ಹೇಳಿರೋದಂತೂ ನಿಜ. ಸೊ ನೀವು ಕೂಡ ಮಾಡಿ ಕ್ಲೌಡ್ ಕಿಚನ್ನ. ಮನೆಯಲ್ಲಿ ಹೆಣ್ಮಕ್ಳು ಸುಮ್ಮನೆ ಕೂತಿರ್ತೀರಾ ಅಂತ ಅನ್ನಿಸ್ಕೊಳ್ಳೋ ಬದಲು ಇದು ಎಷ್ಟೋ ಮಾಡೋದು ಉತ್ತಮ. ಹಾಗೆ ನಮ್ಮ ಖರ್ಚಿಗೆ ನಾವು ಮಾಡ್ಕೋಬೋದು, ಇಂಡಿಪೆಂಡೆಂಟಾಗಿ ಇರ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. ಹೆಲ್ಪ್ ಆಗಿದ್ರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. Thank you so much.